ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್, ಸ್ವಲ್ಪ ಸೀರಿಯಸ್ ಆದ್ರೂ ಕೂಡ ಕೇಳೋಕೆ ಮಜಾ ಕೊಡುವಂತಹ ವಿಷಯದ ಬಗ್ಗೆ ಮಾತಾಡೋಣ. ಟೈಟಲ್ ನೋಡಿ ನಿಮಗೆ ಈಗಾಗಲೇ ಒಂದು ಐಡಿಯಾ ಬಂದಿರುತ್ತೆ, ಭಾರತ ಹಿಂದೆ ಸರಿಯಲು ನಿರಾಕರಿಸಿದೆ. ಹೌದು, ಒಂದು ವಿಷಯವಂತೂ ಪಕ್ಕಾ ಆಗಿದೆ. ಭಾರತ ಈಗ ಸುಮ್ನೆ ಕೂರುವ ದೇಶ ಅಲ್ವೇ ಅಲ್ಲ, ಯಾರದೋ ಬೆದರಿಕೆಗೆ ಬಗ್ಗುವ ದೇಶವಂತೂ ಖಂಡಿತ ಅಲ್ಲ. ಅದರಲ್ಲೂ ಕೂಡ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಹಿರಂಗವಾಗಿ ಭಾರತ ವಿರುದ್ಧ ಮಾತಾಡಿ ನಮ್ಮ ಆರ್ಥಿಕತೆಯನ್ನ ಡೆಡ್ ಅಂತ ಕರೆದ ಮೇಲೆ ಭಾರತ ಒಂದು ಮಾತನ್ನ ಸ್ಪಷ್ಟವಾಗಿ ತಿಳಿಸಿದೆ. ನಮ್ಮ ದೇಶಕ್ಕೆ, ನಮ್ಮ ಜನರಿಗೆ ನಷ್ಟವಾಗುವಂತಹ ಯಾವುದೇ ಒಪ್ಪಂದಕ್ಕೆ ನಾವು ಸಹಿಯನ್ನ ಹಾಕೋದಿಲ್ಲ ಅಂತ. ಈಗ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬಂದಿದೆ. ಭಾರತದಲ್ಲಿರುವ ರಷ್ಯಾದ ರಾಯಭಾರಿ ಕಚೇರಿ ಒಂದು ದೊಡ್ಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾರತದ ಜೊತೆ ಸೇರಿ ನಾವು ಒಂದು ಹಣಕಾಸು ವ್ಯವಸ್ಥೆಯನ್ನ ಇನ್ನಷ್ಟು ಗಟ್ಟಿಗೊಳಿಸ್ತಾ ಇದ್ದೇವೆ ಅಂತ. ಅಂದ್ರೆ De-ಡಾಲರೈಸೇಷನ್ ಕಡೆಗೆ ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಜಗತ್ತಿನಾದ್ಯಂತ ಮೆರೆಯುತ್ತಿರುವ ಅಮೆರಿಕನ್ ಡಾಲರ್ಗೆ ಸೆಡ್ಡು ಹೊಡೆಯುವ ಒಂದು ದೊಡ್ಡ ಆಟ ಈಗ ಶುರುವಾಗಿದೆ. ಏನಿದು De-ಡಾಲರೈಸೇಷನ್? ಟ್ರಂಪ್ ಯಾಕೆ ಭಾರತದ ಮೇಲೆ ಇಷ್ಟೊಂದು ಗರಂ ಆಗಿದ್ದಾರೆ? ಭಾರತ ಮತ್ತು ರಷ್ಯಾ ಸೇರಿ ಯಾವ ದೊಡ್ಡ ಪ್ಲಾನ್ ಮಾಡ್ತಾ ಇವೆ? ಇವೆಲ್ಲವನ್ನ ಅತ್ಯಂತ ಸರಳವಾಗಿ ಈ ವಿಡಿಯೋದಲ್ಲಿ ನೋಡೋಣ. ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಈಗ ಈ ಇಡೀ ವಿವಾದ ಶುರುವಾಗಿದ್ದು ಎಲ್ಲಿಂದ ಅಂತ ನೋಡೋದಾದ್ರೆ, ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಬಾಂಬ್ ಅನ್ನ ಸಿಡಿಸಿದ್ರು. ಭಾರತದಿಂದ ಅಮೆರಿಕಕ್ಕೆ ಹೋಗುವ ಎಲ್ಲಾ ವಸ್ತುಗಳ ಮೇಲೆ 25% ಟ್ಯಾರಿಫ್ ಅನ್ನ, ಅಂದ್ರೆ ಸುಂಕವನ್ನ ಹಾಕ್ತೀವಿ ಅಂತ ಘೋಷಣೆ ಮಾಡಿದ್ರು. ಅಷ್ಟೇ ಅಲ್ಲ, ನಾವು ರಷ್ಯಾ ಜೊತೆ ವ್ಯಾಪಾರ ಮುಂದುವರಿಸಿದ್ರೆ ಆ ಸುಂಕವನ್ನ ಇನ್ನಷ್ಟು ಹೆಚ್ಚಿಸ್ತೀವಿ ಅಂತ ಧಮಕಿ ಕೂಡ ಹಾಕಿದ್ರು. ಇಲ್ಲಿಗೆ ನಿಲ್ಲದ ಟ್ರಂಪ್ ಭಾರತ ಮತ್ತು ರಷ್ಯಾದ ಆರ್ಥಿಕತೆಗಳು ಡೆಡ್ ಅಂತ ಕರೆದಿದ್ರು. ಅಂದ್ರೆ ಸತ್ತು ಹೋಗಿವೆ ಅಂತೇಳಿ ಒಂದು ಪಬ್ಲಿಕ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಬಿಟ್ರು. ಅವರಿಗೆ ಯಾಕೆ ಇಷ್ಟೊಂದು ಕೋಪ? ಯಾಕಂದ್ರೆ ಭಾರತ ರಷ್ಯಾದಿಂದ ಭಾರಿ ಪ್ರಮಾಣದಲ್ಲಿ ಕಚ್ಚಾ ತೈಲ ಮತ್ತು ರಕ್ಷಣಾ ಉಪಕರಣಗಳನ್ನ ಖರೀದಿ ಮಾಡ್ತಿದೆ. ಇದು ಟ್ರಂಪ್ಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ನೋಡಿ, ಟ್ರಂಪ್ ಅವರ ಜೊತೆಗೆ ಇರೋ ದೊಡ್ಡ ದೊಡ್ಡ ಪ್ರಾಬ್ಲಮ್ ಇದೇನೆ. ಅವರಿಗೆ ಒಂದು ವಿಷಯ ಸರಿ ಅನ್ಸಿದ್ರೆ ಇಡೀ ಜಗತ್ತು ಅದಕ್ಕೆ ಹೌದು ಹೌದು ಅನ್ಬೇಕು. ಅದೇ ವಿಷಯ ನಾಳೆ ಅವರಿಗೆ ಸರಿ ಅನ್ಸ್ಲಿಲ್ಲ ಅಂದ್ರೆ ಪೂರ್ತಿ ಜಗತ್ತು ಹೌದು ಹೌದು ಅಂತ ಅವರ ತಾಳಕ್ಕೆ ಕುಣಿಬೇಕು. ಆದ್ರೆ ಆಟ ಈಗ ಬದಲಾಗಿದೆ, ಜಗತ್ತು ಕೂಡ ಬದಲಾಗಿದೆ, ಭಾರತವಂತೂ ಖಂಡಿತವಾಗಿ ಬದಲಾಗಿದೆ. ಹಾಗೆಲ್ಲ ನಡೆಯೋಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದ ಹಿತಾಸಕ್ತಿ, ತನ್ನದೇ ಆದ ಸ್ಟ್ರಾಟಜಿ ಇರುತ್ತೆ. ಟ್ರಂಪ್ ಭಾರತದ ಆರ್ಥಿಕತೆಯನ್ನ ಡೆಡ್ ಎಕನಾಮಿ ಅಂತ ಕರೆದಿದ್ದೆ ತಡ ಭಾರತದ ಕಡೆಯಿಂದ ಅದಕ್ಕೆ ಖಡಕ್ಕಾದ ಉತ್ತರ ಸಿಕ್ಕಿದೆ. ನಮ್ಮ ವಾಣಿಜ್ಯ ಸಚಿವರಾದ ಪಿಯೂಷ್ ಗೋಯಲ್ ಅವರು ಟ್ರಂಪ್ಗೆ ಅಂಕಿ ಅಂಶಗಳ ಸಮೇತ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವರು ಹೇಳಿದ ಪ್ರಮುಖ 5 ಅಂಶಗಳನ್ನ ನೀವು ಕೇಳಿದ್ರೆ ನಮಗೂ ಕೂಡ ನಿಮಗೂ ಕೂಡ ಹೆಮ್ಮೆ ಅನಿಸುತ್ತೆ. ಇನ್ನು ಮೊದಲನೆಯದಾಗಿ ರಾಷ್ಟ್ರೀಯ ಹಿತಾಸಕ್ತಿಯಲ್ಲಿ ರಾಜಿ ಇಲ್ಲ. ಮೊದಲನೆಯದಾಗಿ ಅವರು ಹೇಳಿದ್ದು no compromise on national interest. America ಜೊತೆಗೆ ಯಾವುದೇ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳದಿದ್ರು ಸರಿ, ಅದು ಭಾರತದ ಹಿತಾಸಕ್ತಿಗೆ ಧಕ್ಕೆ ತರದಿದ್ರೆ ಮಾತ್ರ ನಾವು ಒಪ್ಪಿಕೊಳ್ತೇವೆ ಅಂತ, ನಮ್ಮ ದೇಶದ ಹಿತಾಸಕ್ತಿಯೇ ನಮಗೆ ಮೊದಲು ಅಂತ ಹೇಳಿದ್ದಾರೆ. ಇನ್ನು ಎರಡನೇದಾಗಿ ಡೆಡ್ ಎಕನಾಮಿಗೆ ಉತ್ತರ. ಹೌದು, ಡೆಡ್ ಎಕನಾಮಿ ಅನ್ನೋ ಮಾತಿಗೆ ಅವರು ಸರಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಕಳೆದ 10 ವರ್ಷದಲ್ಲಿ ಭಾರತ ಜಬರ್ದಸ್ತ್ ಬದಲಾವಣೆಯನ್ನ ಕಂಡಿದೆ. ಒಂದು ಕಾಲದಲ್ಲಿ ನಮ್ಮನ್ನ ಫ್ರೈಜಲ್ 5 ಅಂತ, ಅಂದ್ರೆ ದುರ್ಬಲ 5 ಆರ್ಥಿಕತೆ ದೇಶಗಳ ಪಟ್ಟಿಗೆ ಸೇರಿಸಲಾಗಿತ್ತು. ಆದರೆ ಇವತ್ತು ನಾವು ಜಗತ್ತಿನ ಅತಿ ವೇಗವಾಗಿ ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕ, IMF ಅಂದ್ರೆ ವಿಶ್ವ ಬ್ಯಾಂಕ್ ನಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳೇ ಭಾರತವನ್ನ global bright spot of the spot ಅಂತ ಕರಿತೀವಿ. ಜಾಗತಿಕ ಬೆಳವಣಿಗೆಗೆ ಭಾರತ ಒಂದು ದೇಶ 16% ಕೊಡುಗೆ ನೀಡ್ತಿದೆ. ಹೀಗಿರುವಾಗ ನಮ್ಮ ಎಕನಾಮಿ ಹೇಗೆ ಡೆಡ್ ಆಗುತ್ತೆ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಮೂರನೆಯದಾಗಿ ಅತಿ ದೊಡ್ಡ ಆರ್ಥಿಕತೆಯ ಪಯಣ. ಹೌದು ಸ್ನೇಹಿತರೆ, ಇದು ಮೂರನೇ ಪಾಯಿಂಟ್. ನಾವು ಕೇವಲ ವೇಗವಾಗಿ ಬೆಳೀತಿಲ್ಲ, ಶೀಘ್ರದಲ್ಲೇ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಲಿದ್ದೇವೆ. ಇದು ವರ್ಷದ ಕೊನೆಗೆ ಜಪಾನ್ನ ಹಿಂದಿಕ್ಕಿ ನಾವು 4ನೇ ಸ್ಥಾನಕ್ಕೆ ಏರ್ತೇವೆ. ನಂತರ ಜರ್ಮನಿಯನ್ನ ಹಿಂದಿಕ್ಕಿ ಅಮೆರಿಕ ಮತ್ತು ಚೀನಾದ ನಂತರ 3ನೇ ಸ್ಥಾನಕ್ಕೆ ಏರ್ತೇವೆ. ಇದು ನಮ್ಮ ಗುರಿಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು ನಾಲ್ಕನೆಯದು ಆತ್ಮನಿರ್ಭರ್ ಭಾರತ್. ಹೌದು, ನಾವು ಆತ್ಮನಿರ್ಭರ್ ಭಾರತದ ಕಡೆಗೆ ಸಾಗ್ತಾ ಇದ್ದೇವೆ. ಮೇಕ್ ಇನ್ ಇಂಡಿಯಾದಂತಹ ಯೋಜನೆಗಳ ಮೂಲಕ ಭಾರತವನ್ನ ಜಾಗತಿಕ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡಲು ಸರ್ಕಾರ ಬದ್ಧವಾಗಿದೆ. ನಾವು ಬೇರೆಯವರ ಮೇಲೆ ಅವಲಂಬಿತವಾಗಿರುವುದನ್ನ ಕಡಿಮೆ ಮಾಡ್ತಾ ಇದ್ದೇವೆ ಅಂತ ಹೇಳಿದೆ. ಇನ್ನು ಐದನೆಯದು, ಒಪ್ಪಂದ ಇಬ್ಬರಿಗೂ ಲಾಭದಾಯಕವಾಗಿರ್ಬೇಕು. ಕೊನೆಯ ಮತ್ತು ಅತಿ ಮುಖ್ಯವಾದ ಪಾಯಿಂಟ್ ಇದು. ಯಾವುದೇ ವ್ಯಾಪಾರ ಒಪ್ಪಂದ ಎರಡು ದೇಶಗಳಿಗೂ ಕೂಡ ಲಾಭ ತಂದುಕೊಡ್ಬೇಕು. ಟ್ರಂಪ್ ಅವರು ಭಾರತದ ರೈತರು ಮತ್ತು ನಮ್ಮ ಡೈರಿ ಉದ್ಯಮದ ಬಗ್ಗೆ ಯೋಚಿಸದೆ ಏಕಪಕ್ಷೀಯವಾಗಿ ನಮ್ಮ ಉತ್ಪನ್ನಗಳಿಗೆ ನಮ್ಮ ಮಾರುಕಟ್ಟೆಯನ್ನ ತೆರೆಯಿರಿ ಅಂದ್ರೆ ಅದು ಸಾಧ್ಯವಿಲ್ಲ. ನಮ್ಮ ರೈತರ ಜೀವನೋಪಾಯವನ್ನ ನಾವು ಬಲಿ ಕೊಡಲು ಸಾಧ್ಯವಿಲ್ಲ ಎಂಬುದನ್ನ ಸ್ಪಷ್ಟಪಡಿಸಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಭಾರತ ಒಂದು ರೆಡ್ ಲೈನ್ ಎಳೆದಿದೆ. ನಿಮ್ಮ ಒತ್ತಡ ತಂತ್ರಗಳಿಗೆ ನಾವು ಬಗ್ಗೋದಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ರವಾನಿಸಿದೆ. ಇಲ್ಲಿಂದಲೇ ನೋಡಿ ಅಸಲಿ ಆಟ ಶುರುವಾಗೋದು. ಯಾವಾಗ ಟ್ರಂಪ್ ಈ ರೀತಿ ಬೆದರಿಕೆ ಹಾಕಿದ್ರು, ಭಾರತ ಮತ್ತು ರಷ್ಯಾ ತಾವು ಮೊದಲೇ ಅಂದುಕೊಂಡಿದ್ದ ಒಂದು ಯೋಜನೆಯನ್ನ ಈಗ ವೇಗವಾಗಿ ಕಾರ್ಯರೂಪಕ್ಕೆ ತರಲು ಮುಂದಾಗಿವೆ. ಅದೇ De-dollarization. ಅಂದ್ರೆ ಏನು, ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಅಮೆರಿಕನ್ ಡಾಲರ್ನ ಆಧಿಪತ್ಯವನ್ನ ಮುರಿಯೋದು, ತಮ್ಮ ತಮ್ಮ ದೇಶಗಳ ಕರೆನ್ಸಿಗಳಲ್ಲೇ ವ್ಯಾಪಾರವನ್ನ ಮಾಡೋದು. ನಿಮ್ಗೆ ಗೊತ್ತಿರಬಹುದು, ನಾವು ಈಗಾಗಲೇ ರಷ್ಯಾದಲ್ಲಿ ಕಚ್ಚಾ ತೈಲ, ರಸಗೊಬ್ಬರ ಮತ್ತು ರಕ್ಷಣಾ ಸಾಮಗ್ರಿಗಳನ್ನ ಖರೀದಿಸುವಾಗ ರೂಪಾಯಿ ಅಥವಾ ರೂಬಲ್ ವ್ಯವಸ್ಥೆಯನ್ನ ಬಳಸ್ತಾ ಇದ್ದೇವೆ. ಅಂದ್ರೆ ನಾವು ಅವರಿಗೆ ರೂಪಾಯಿಯಲ್ಲಿ ಹಣವನ್ನ ಪಾವತಿಸ್ತೇವೆ, ಅವರು ನಮ್ಗೆ ರೂಬಲ್ನಲ್ಲಿ ಕೊಡ್ತಾರೆ. ಡಾಲರ್ ಮಧ್ಯೆ ಬರೋದೇ ಇಲ್ಲ. ಕೆಲವೊಮ್ಮೆ UAEಯ ದಿರಮ್ನಂತಹ ಮೂರನೇ ದೇಶದ ಕರೆನ್ಸಿಯನ್ನ ಬಳಸಲಾಗುತ್ತೆ. ಈಗ ಈ ವ್ಯವಸ್ಥೆಯನ್ನ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯಲು ಚರ್ಚೆಗಳು ನಡೀತಾ ಇವೆ. ಬಹುತೇಕ ಬ್ಯಾಂಕಿಂಗ್ ವ್ಯವಹಾರಗಳು ಸ್ವಿಫ್ಟ್ ಅನ್ನೋ ಡಾಲರ್ ಆಧಾರಿತ ಪೇಮೆಂಟ್ ಮೂಲಕ ನಡೆಯುತ್ತೆ. ಇದನ್ನೇ ಬೈಪಾಸ್ ಮಾಡಲು ಭಾರತ ಮತ್ತು ರಷ್ಯಾ ತಮ್ಮದೇ ಆದ ಪರ್ಯಾಯ ಬ್ಯಾಂಕಿಂಗ್ ಚಾನೆಲ್ಗಳನ್ನ ನಿರ್ಮಿಸಲಾಗ್ತಿದೆ. ರಷ್ಯಾದ ವಿಬಿಟಿ ಬ್ಯಾಂಕ್ ಮತ್ತು ಭಾರತದ ಯುಸಿಒ ಬ್ಯಾಂಕ್ನಲ್ಲಿ ಇದರ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇವೆ. ಯುಪಿಐ ಮತ್ತು ಮಿರ್ ಇಂಟಿಗ್ರೇಷನ್: ಭಾರತದ ಹೆಮ್ಮೆಯ ಯುಪಿಐ ಸಿಸ್ಟಮ್ ಅನ್ನ ರಷ್ಯಾದ ಮಿರ್ ಪೇಮೆಂಟ್ ನೆಟ್ವರ್ಕ್ ಜೊತೆಗೆ ಶೀಘ್ರದಲ್ಲೇ ಜೋಡಿಸಲಾಗುವುದು. ಇದರಿಂದ ಪಾವತಿಗಳು ಇನ್ನಷ್ಟು ಸುಲಭ ಮತ್ತು ನೇರವಾಗಲಿವೆ. ಇನ್ನು ಹೊಸ ಮೆಸೇಜಿಂಗ್ ಸಿಸ್ಟಮ್ ಅನ್ನ ಸ್ವಿಫ್ಟ್ಗೆ ಪರ್ಯಾಯವಾಗಿ ಎರಡು ದೇಶಗಳ ನಡುವೆ ಸುರಕ್ಷಿತವಾಗಿ ಹಣಕಾಸು ಸಂದೇಶಗಳನ್ನು ಕಳುಹಿಸಲು ಒಂದು ಹೊಸ ವ್ಯವಸ್ಥೆಯನ್ನೇ ರೂಪಿಸುವ ಬಗ್ಗೆ ಮಾತುಕತೆಗಳು ಕೂಡ ಅಂತಿಮ ಹಂತದಲ್ಲಿವೆ. ರಷ್ಯಾದ ಉದ್ದೇಶವನ್ನ ಉಕ್ರೇನ್ ಯುದ್ಧದ ನಂತರ ಅಮೆರಿಕ ಮತ್ತು ಯುರೋಪ್ ರಷ್ಯಾದ ಮೇಲೆ ನಿರ್ಬಂಧಗಳನ್ನ, ಅಂದ್ರೆ ಸ್ಯಾಂಕ್ಷನ್ಗಳನ್ನ ಹೇರಿವೆ. ಹಾಗಾಗಿ ಡಾಲರ್ ಮೇಲೆ ಅವಲಂಬನೆಯನ್ನ ಕಡಿಮೆ ಮಾಡಿ ತನ್ನೊಂದಿಗೆ ಹೆಚ್ಚು ದೇಶಗಳನ್ನ ಇರಿಸಿಕೊಳ್ಳುವುದು ರಷ್ಯಾದ ಗುರಿಯಾಗಿದೆ. ಚೀನಾ, ಇರಾನ್ ಜೊತೆ ಸೇರಿ ಅದು ಈಗಾಗಲೇ ಈ ಕೆಲಸವನ್ನ ಶುರು ಮಾಡಿದೆ. ಈಗ ಭಾರತ ಕೂಡ ಈ ಗುಂಪಿಗೆ ಇನ್ನಷ್ಟು ಬಲವಾಗಿ ಸೇರಿಕೊಳ್ತಾ ಇದೆ. ಇನ್ನು ಭಾರತದ ಉದ್ದೇಶವೇನು ಅನ್ನೋದನ್ನು ನೋಡೋದಾದ್ರೆ, ನಮಗೆ ಇದರಿಂದ ಏನು ಲಾಭ ಅಂತೀರಾ? ಮೊದಲು ಮತ್ತು ಮುಖ್ಯ ಕಾರಣ ಟ್ರಂಪ್ ಅಂತಹ ನಾಯಕರು ನಾಳೆ ಅಧಿಕಾರಕ್ಕೆ ಬಂದು ತಮ್ಮ ಇಷ್ಟದಂತೆ ನಮ್ಮ ಮೇಲೆ ಒತ್ತಡವನ್ನು ಹೇರೋದನ್ನು ತಪ್ಪಿಸಬಹುದು. ನಮ್ಮ ವಿದೇಶಾಂಗ ನೀತಿ ಮತ್ತು ಆರ್ಥಿಕ ನೀತಿ ಸ್ವತಂತ್ರವಾಗಿರ್ಬೇಕು. ಡಾಲರ್ ಮೇಲಿನ ಅವಲಂಬನೆ ಕಡಿಮೆ ಆದಷ್ಟು ಅಮೆರಿಕದ ನಿರ್ಬಂಧಗಳ ಭಯ ನಮ್ಮನ್ನ ಕಡಿಮೆ ಮಾಡುತ್ತೆ. ಬಹುಶಃ ನಾವು ಇಷ್ಟು ದಿನ ಈ ಹೆಜ್ಜೆಯನ್ನು ಸ್ವಲ್ಪ ನಿಧಾನವಾಗಿ ಇಡ್ತಾ ಇದ್ವಿ, ಆದರೆ ಟ್ರಂಪ್ ಹೇಳಿಕೆಗಳು ಈ ಪ್ರಕ್ರಿಯೆಗೆ ವೇಗವನ್ನ ಕೊಡ್ತಾ ಇವೆ. ಇನ್ನು ಭಾರತ ರಷ್ಯಾದ ಈ ನಡೆ ಅಮೆರಿಕಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸುವುದರಲ್ಲಿ ಸಂದೇಹವಿಲ್ಲ. ಯಾಕಂದ್ರೆ ಇವತ್ತಿನ ಜಗತ್ತಿನ ಎಲ್ಲಾ ದೇಶಗಳು ತಮ್ಮ ರಿಸರ್ವ್ ನಲ್ಲಿ ಇಟ್ಟುಕೊಂಡಿರುವ ಕರೆನ್ಸಿಗಳಲ್ಲಿ 60% ಡಾಲರ್ ಆಗಿದೆ. ಒಂದು ವೇಳೆ ಭಾರತದಂತಹ ದೊಡ್ಡ ಆರ್ಥಿಕತೆಗಳು ಸ್ಥಳೀಯ ಕರೆನ್ಸಿಗಳಲ್ಲಿ ವ್ಯಾಪಾರ ಮಾಡಲು ಶುರು ಮಾಡಿದ್ರೆ ಜಾಗತಿಕ ಹಣಕಾಸು ವ್ಯವಸ್ಥೆಯಲ್ಲಿ ಅಮೆರಿಕದ ಹಿಡಿತ ಕಡಿಮೆ ಆಗುತ್ತೆ. ಸ್ಯಾಂಕ್ಷನ್ ಆಗ್ತೀವಿ ಅನ್ನೋ ಅವರ ಬೆದರಿಕೆಗೆ ಪವರ್ ಕೂಡ ಕಡಿಮೆ ಆಗುತ್ತೆ. ಜಾಗತಿಕವಾಗಿ ಡಾಲರ್ ಇರುವ ಬೇಡಿಕೆ ಕುಸಿಯುತ್ತೆ. ಇದೇ ಸಮಯದಲ್ಲಿ ನಾವು ಬ್ರಿಕ್ಸ್ ಅಂದ್ರೆ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೀನಾ ಮತ್ತು ಸೌತ್ ಆಫ್ರಿಕಾ ಒಕ್ಕೂಟವನ್ನ ಗಮನಿಸಬೇಕು. ಇತ್ತೀಚೆಗೆ ಈಜಿಪ್ಟ್, UAE, Saudi ಅರೇಬಿಯಾದಂತಹ ದೇಶಗಳ ಇದಕ್ಕೆ ಸೇರಿವೆ. ಈ ಎಲ್ಲಾ ದೇಶಗಳು ಒಂದ್ ಸೇರಿ ಒಂದು ಕಾಮನ್ ಕರೆನ್ಸಿ, ಅಂದ್ರೆ ಒಂದೇ ಕರೆನ್ಸಿ ತರುವ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಇಷ್ಟು ದಿನ ಭಾರತ ಈ ವಿಷಯದಲ್ಲಿ ಸ್ವಲ್ಪ ತಟಸ್ಥ ನಿಲುವನ್ನು ಹೊಂದಿತ್ತು. ಡಾಲರ್ಗೆ ನೇರವಾಗಿ ಸೆಡ್ಡ ಹೊಡೆಯೋದು ಬೇಡ ಅಂತ ಅನ್ನೋದು ನಮ್ಮ ನಿಲುವಾಗಿತ್ತು. ಆದ್ರೆ ಟ್ರಂಪ್ ನಂತಹ ನಡವಳಿಕೆಗಳಿಂದಾಗಿ ಭಾರತ ಕೂಡ ತನ್ನ ನಿಲುವನ್ನ ಬದಲಾಯಿಸಿಕೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಹಾಗಾದ್ರೆ ಮುಂದೆ ಏನಾಗ್ಬೋದು? ಟ್ರಂಪ್ ತಮ್ಮ ಬೆದರಿಕೆಗೆ ತಂತ್ರದಿಂದ ಭಾರತವನ್ನ ಮಣಿಸಬಹುದು ಅಂದ್ಕೊಂಡಿದ್ರೆ ಅದು ಅವರ ತಪ್ಪು ಕಲ್ಪನೆ. ಬಹುಶಃ ಅವರು ತಮ್ಮ ಆಟದಲ್ಲಿ ಮಿತಿಯನ್ನ ಮೀರ್ತಾ ಇದ್ದಾರೆ. ಬೇರೆ ಸಣ್ಣ ದೇಶಗಳನ್ನ ಬೆದರಿಸಿ ಒಪ್ಪಂದ ಮಾಡಿಕೊಂಡಂತೆ ಭಾರತದ ಬಳಿ ನಡೆಯುವುದಿಲ್ಲ. ಭಾರತ ತನ್ನದೇ ಆದ ಆರ್ಥಿಕ ಶಕ್ತಿ ಮತ್ತು ದೇಶೀಯ ರಾಜಕೀಯ ಮತ್ತು ಜಾಗತಿಕ ತಂತ್ರಗಾರಿಕೆಯನ್ನ ಕೂಡ ಹೊಂದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದೊಳಗಿನ ಅಭಿಪ್ರಾಯವನ್ನು ಪರಿಗಣಿಸಬೇಕಾಗುತ್ತೆ. ಒಂದು ಕಡೆ ಚೀನಾವನ್ನ ಎದುರಿಸಲು ಭಾರತದ ಸಹಾಯ ಬೇಕೇ ಬೇಕು ಎನ್ನುವ ಅಮೆರಿಕ, ಇನ್ನೊಂದು ಕಡೆ ಭಾರತದ ಮೇಲೆಗೆ ಈ ರೀತಿ ಒತ್ತಡ ಹೇರುವುದು ಮತ್ತು ಯಾವ ರೀತಿಯ ತಂತ್ರಗಾರಿಕೆ ಬಹುಶಃ ಅಮೆರಿಕ ಮತ್ತು ಟ್ರಂಪ್ ತಮ್ಮ ಸ್ಟ್ರಾಟಜಿಯನ್ನ ಬಳಸಿಕೊಳ್ಳಬೇಕಾದ ಸಮಯ ಬಂದಿದೆ. ನೋಡೋಣ, ಈ ಡಿ ಡಾಲರೈಸೇಷನ್ ಆಟ ಎಲ್ಲಿಗೆ ಹೋಗಿ ನಿಲ್ಲುತ್ತೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಕುತೂಹಲಕರವಾಗಲಿದೆ. ಈ ಸಂಪೂರ್ಣ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಮತ್ತು ರಷ್ಯಾದ ಈ ನಡೆ ಸರಿಯಾಗಿದೆ? ಇದರಿಂದ ಭಾರತಕ್ಕೆ ದೀರ್ಘಕಾಲದಲ್ಲಿ ಲಾಭ ಆಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ.